Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಸೂಪರ್ ಆಗಿರುವಂತಹ ಹೇರ್ ಡೈ, ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಕೊಡುವಂತಹ ಹೇರ್ ಡೈ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಕೂದಲು ಇನ್ಸ್ಟೆಂಟ್ ಆಗಿ ಬ್ಲ್ಯಾಕ್ ಆಗುತ್ತೆ, ಒಂದು ರೀತಿ ಬ್ರೌನಿಶ್, ಡಾರ್ಕ್ ಬ್ರೌನಿಶ್ ಕಲರ್ ಆಗುತ್ತೆ. ಇದನ್ನ ವಾರಕ್ಕೆ ನೀವು ಎರಡು ಸರಿ ಮೂರು ಸರಿ ಹಚ್ಕೋತಾ ಹೋದರೆ ನಿಮಗೆ ಬಿಳಿ ಕೂದಲು ಸಮಸ್ಯೆ ಶಾಶ್ವತವಾಗಿರೋದಿಲ್ಲ. ಅಷ್ಟೇ ಅಲ್ಲ, ಇದು ಬಿಳಿ ಕೂದಲನ್ನ ದೂರ ಮಾಡೋದಷ್ಟೇ ಅಲ್ಲ, ಕೂದಲಿಗೆ ಒಂದು ನರಿಶ್ಮೆಂಟ್ ಕೊಡುತ್ತೆ, ಸ್ಕ್ಯಾಲ್ಪ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಹೆಲ್ದಿಯಾಗಿರುತ್ತೆ, ಶೈನಿಯಾಗಿರುತ್ತೆ. ಇದರ ಒಂದು ಬೆನಿಫಿಟ್ಸ್ ಏನೇನು ಅಂತ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದರೆ ಮನೇಲಿ ಸಿಗುವಂತಹ ಈಸಿಯಾಗಿ ಅವೈಲಬಿಲಿಟಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಈ ಒಂದು ಹೇರ್ ಡೈ ಯಾವ ರೀತಿ ಮಾಡ್ಕೋಬಹುದು ಅಂತ ಈ ವ್ಲಾಗಲ್ಲಿ ನೋಡ್ಕೊಬರೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾನು ನಿನ್ನೆಯಿಂದ Daily ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆಯಿಂದ ಇವತ್ತು ಮಧ್ಯಾಹ್ನದವರೆಗೆ ಏನೇನೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಕೆಲವು ಇನ್ಫಾರ್ಮೇಷನ್ ಕೊಡ್ತಾ ಕೊಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಿಮ್ಮ ಜೊತೆಲಿ ನಾನು ಇದೀಗ ತಾನೇ ನಿಮ್ಮ ಜೊತೆ ಏನು ಶೇರ್ ಮಾಡಿಕೊಂಡೆ ಆ ಒಂದು ವಿಡಿಯೋವನ್ನು, ಹೇರ್ ಡೈ ವಿಡಿಯೋವನ್ನು ಶೇರ್ ಮಾಡ್ಕೋತೀನಿ. ಕಂಪ್ಲೀಟಾಗಿ ವಾಚ್ ಮಾಡಿ, don't miss any of the steps ಅಂತ ಹೇಳ್ತಾ ಬನ್ನಿ ಹಾಗಾದರೆ ಇವತ್ತಿನ Daily ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನು ಸ್ನಾನ ಮಾಡಿಕೊಂಡೆ. ಸ್ನಾನ ಆದಮೇಲೆ ಆಫ್ಟರ್ the Baat ನನ್ನ ಸ್ಕಿನ್ ರೂಟಿನ್ ಹೇಗಿರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿದಿನ ಈ ರೀತಿ ಫೇಸ್ಗೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಥವಾ ಕೋಲ್ಡ್ ಕ್ರೀಮ್ ಹಚ್ಕೊಳ್ತೀನಿ, because ಇದು ಚಳಿಗಾಲ, ವಿಂಟರ್ ಸೀಸನ್. ನಿಮ್ಮ ಜೊತೆ ನಾನು as usual skin care, hair care, home ರೆಮಿಡೀಸ್ನ share ಮಾಡ್ಕೊಳ್ತಾನೆ ಇರ್ತೀನಿ. ಸೊ ನನ್ನ ಸ್ಕಿನ್ಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಮೈಲ್ಡಾಗಿ ಇರುವಂತಹ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಈ ರೀತಿ ಅಪ್ಲೈ ಮಾಡ್ಕೋತೀನಿ. ಅದಾದಮೇಲೆ ಇದ್ದೇ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವಂತಹ ವೀಡಿಯೋಸ್, ಆ ಮುಖಕ್ಕೆ, ಹೇರ್ಗೆ ಇದ್ದೇ ಇರುತ್ತಲ್ವ. ಸೊ ತುಟಿಗೆ ಅಪ್ಲೈ ಮಾಡ್ಕೊಳ್ಳೋದನ್ನು ನಾನು ಮರೆಯಲ್ಲ, ಯಾಕಂದರೆ ತುಟಿ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಇದು ನನ್ನ daily routine, skin care routine ಅಂತಲೇ ಹೇಳ್ತೀನಿ. ತುಟಿಗಳಿಗೆ ಲೈಟಾಗಿ ನಾನು ಲಿಪ್ ಬಾಮ್ ಹಚ್ಕೋತೀನಿ. ಲಿಪ್ ಬಾಮ್ ಇಲ್ಲ ಅಂತ ಅನ್ನೋರು ಸ್ವಲ್ಪ ಮ್ಯಾಟ್ ಫಿನಿಶಿಂಗ್ ಲಿಪ್ಸ್ಟಿಕ್ ಬೇಡ, ಮಾಮೂಲಿ ಸ್ವಲ್ಪ ಗ್ಲಾಸಿ ಆಗಿರುವಂಥ ಲಿಪ್ಸ್ಟಿಕ್ ಹಚ್ಕೊಂಡ್ರೆ Skin Care ಚೆನ್ನಾಗಾಗುತ್ತೆ. ಈಗಾಗಲೇ ಬೆಳಗ್ಗೆನೇ ನಾನು ಹೇರ್ ಕೋಂಬಿಂಗ್ ಮಾಡ್ಕೊಂಡಿರ್ತೀನಿ. ಜಸ್ಟ್ ಸ್ನಾನ ಆದಮೇಲೆ ಎಲ್ಲೂ ಹೋಗೋದಿಲ್ಲ, ಜಸ್ಟ್ ಮನೇಲಿ ನಾನು ಈ ರೀತಿ ಲೈಟಾಗಿ ಕೋಂಬಿಂಗ್ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಏನಾಗುತ್ತೆ ಅಂದರೆ ಇನ್ the last video ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಮೈನ್ಯೂಟ್ ಮಿಸ್ಟೇಕ್ಸಿಂದ ಮಕ್ಕಳು ಮಾರ್ಕ್ಸ್ಗಳನ್ನು ಕಳ್ಕೊಂಡ್ಬಿಡ್ತಾರೆ ಅಂತ. ಇನ್ ಡೀಟೇಲ್ ವಿಡಿಯೋ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕೇಳಬಹುದು. ಬಟ್ ಅದ್ರ ಬಗ್ಗೆ ನಾನು ಜಸ್ಟ್ ಲೈಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಕೆಲವು ಮಕ್ಕಳು ಔಟ್ ಆಫ್ ಔಟ್ ಬರುವಂತಹ ಮಕ್ಕಳು, ಅಂದರೆ ಅಬೋವ್ ಆ್ಯಾವ್ರೇಜ್ ಮಕ್ಕಳು ಇರ್ತಾರೆ, ಆ್ಯಾವ್ರೇಜ್ ಮಕ್ಕಳು ಇರ್ತಾರೆ, ಬಿಲೋ ಆ್ಯಾವ್ರೇಜ್ ಮಕ್ಕಳು ಇರ್ತಾರೆ, ಸ್ಲೋ ಲರ್ನರ್ಸ್ ಕೂಡ ಇರ್ತಾರೆ. ಬಟ್ ಎಲ್ಲ ಮಕ್ಕಳು ಔಟ್ ಆಫ್ ಔಟ್ ಬರಬೇಕು, ಫಸ್ಟ್ ರ್ಯಾಂಕ್ ಬರಬೇಕು ಅನ್ನೋ ಅಂತ ಒಂದು ಆಸೆ ಎಲ್ಲ ಪೇರೆಂಟ್ಸ್ಗಳು ಎಕ್ಸ್ಪೆಕ್ಟೇಷನ್ ಮಾಡೋದು ಸಹಜ. ಬಟ್ ನಾವು ಅಷ್ಟೇ ಬರಬೇಕು ಅಂತ ನಾವು ಮಕ್ಕಳ ಮೇಲೆ ಪ್ರೆಷರ್ ಹಾಕೋದು ತಪ್ಪು. ಏನೇ ಆದರೂ ಮಕ್ಕಳ ಒಂದು ಎಜುಕೇಷನಲ್ಲಿ ಪೇರೆಂಟ್ಸ್ ಸಪೋರ್ಟ್ ಇರಲೇಬೇಕು. ಎಂತಹ ರೆಪ್ಯೂಟೆಡ್ ಸ್ಕೂಲ್ಸ್ಗೆ ಹಾಕಿದರೂ ಕೂಡ, ಟ್ಯೂಷನ್ಸ್ ಹಾಕಿದರೂ ಕೂಡ ಪೇರೆಂಟ್ಸ್ ಮಕ್ಕಳಿಗೆ ಓದಿಸ್ಲೇಬೇಕು ಮನೆಯಲ್ಲಿ. ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನನ್ನ ಮಗ ಅಂತೂ out of out student, but ಅವನು ಒಂದು ಮಾರ್ಕ್ ಕಳ್ಕೊಂಡ. ಅವನೇನೂ ತಪ್ಪು ಮಾಡಿರಲಿಲ್ಲ, ಬಟ್ ಅವನೇನು ತಪ್ಪು ಮಾಡಿದ್ದ ಅಂದರೆ ಬರೆಯುವಂತಹ ಆನ್ಸರಲ್ಲಿ ಅವನು ಓವರ್ ರೈಟ್ ಮಾಡಿದ್ದ, ಅದಕ್ಕೋಸ್ಕರ ಅವನು ಮಾರ್ಕ್ ಕಳ್ಕೊಂಡ. ಈಗ ಇದು ನೋಡಿ, ವೆಡ್ನೆಸ್ಡೇಯಲ್ಲಿ ಅವನಿಗೆ ಹೌಸ್ ಯೂನಿಫಾರ್ಮ್ ಇರುತ್ತೆ, ಅದನ್ನ ಹಾಕ್ಕೊಂಡು ಹೋಗಿದ್ದೆ. ಇದು ರೆಗ್ಯುಲರ್ ಯೂನಿಫಾರ್ಮ್. ಇದನ್ನ ನಾನು ವಾಶ್ ಮಾಡಿ ಹ್ಯಾಂಡ್ ವಾಶ್ ಮಾಡಿಬಿಡ್ತೀನಿ. ಈಗ ಐರನ್ ಮಾಡ್ತಾಯಿದ್ದೀನಿ. Coming back to the point, ಬರೆಯುವಂತಹ ತಪ್ಪು ಆನ್ಸರ್ ಮೇಲೆ ಮತ್ತು ಅದರ ಮೇಲೆ ಓವರ್ ರೈಟ್ ಮಾಡೋದೆಲ್ಲ ತಪ್ಪು. ಆ ರೀತಿ ಬರೆದ್ರೆ ಮಾರ್ಕ್ಸ್ ಕಳ್ಕೊಳ್ತಾರೆ ಹಾಗೂ ಬರೆಯುವಂತಹ ನೋಟ್ಸ್ ಕೂಡ ನೀಟಾಗಿ ಕಾಣೋಲ್ಲ. ಇಂಪ್ರೂವ್ your writing ಅಥವಾ ಅವಾಯ್ಡ್ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅನ್ನುವಂಥ ರಿಮಾರ್ಕ್ ಕೂಡ ಟೀಚರ್ಸ್ ನೋಟ್ಸಲ್ಲಿ ಬರೆದು ಬಿಡ್ತಾರೆ. ಸೊ ಅದನ್ನ ಅವಾಯ್ಡ್ ಮಾಡಬೇಕು ಅಂತ ನಿಮ್ಮ ಮಕ್ಕಳಿಗೆ ಹೇಳಬೇಕು. ಎಸ್, ನನ್ನ ಮಗನ ಶರ್ಟ್ ಐರನ್ ಆಗಿದೆ. ಎಸ್, ಈ ಒಂದು ಟಾಪ್ ನಾನು ಇತ್ತೀಚೆಗೆ ನಮ್ಮ ಚಿತ್ರದುರ್ಗದ ಒಂದು ಬಟ್ಟೆ ಶೋರೂಮಲ್ಲಿ ಕೊಂಡ್ಕೊಂಡಿದ್ದು. ತುಂಬಾ ಕಂಫರ್ಟಬಲ್. ಇದು ಸ್ಟಾರ್ಟಿಂಗ್ ಇಂಟ್ರೋದಲ್ಲಿ ನೀವು ನೋಡಿರಬೇಕು. ಇದಾಗಲೇ ಒಂದು ಸಲ ವೇರ್ ಮಾಡಿ ವಾಶ್ ಮಾಡಿ ಮತ್ತೀಗ ಐರನ್ ಮಾಡ್ತಾಯಿದ್ದೀನಿ. ತುಂಬ ಇಷ್ಟವಾಗಿರುವಂಥ ಕಲರ್. ಈ ಕಲರ್ ನನ್ನ ಹತ್ರ ಇರಲಿಲ್ಲ ಡ್ರೆಸ್ಸಸ್ಸಲ್ಲಿ. ತ್ರೀ ಫೋರ್ ಸ್ಲೀವ್ಸ್ ತುಂಬ ಚೆನ್ನಾಗಿದೆ. ದುಪ್ಪಟ್ಟ ಹಾಗೂ ಪ್ಯಾಂಟ್ ಕೂಡ ಬಂದಿದೆ ಇದಕ್ಕೆ. ತೌಸಂಡ್ ಟೂ ಹಂಡ್ರೆಡ್ ಚೇಂಜ್ ಇದರ ರೇಟ್ ಬಂದು, ಡಿಸ್ಕೌಂಟೆಲ್ಲ ಹೋಗಿ. ತುಂಬ ಇಷ್ಟ ಆಗಿರುವಂಥ ಕಂಫರ್ಟಬಲ್ ಇರುವಂಥ dress. So coming back to the point ಅಂದರೆ, ಅವಾಯ್ಡ್ ಮಾಡಬೇಕು ಅಂತ ಮಿಸ್ಟೇಕ್ಸ್ ಮಕ್ಕಳು ಎಲ್ಲ ಪರ್ಫೆಕ್ಟಾಗಿ ನೀಟಾಗಿರಬೇಕು ಆದಷ್ಟು. ಆನ್ಸರ್ ಶೀಟ್ಸ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಬಟ್ ಅಷ್ಟೊಂದು ಪರ್ಫೆಕ್ಷನ್ ಮಕ್ಕಳಿಗೆ ಇರಲ್ಲ ಅಂತ I can understand. But ಒಂದು ವೇಳೆ ಆ ರೀತಿ ತಪ್ಪಾದರೆ ಅದನ್ನ ಸ್ಟ್ರೈಕ್ ಆಫ್ ಮಾಡಿಬಿಡಬೇಕು, ಅಥವಾ ಅದೇ ಕಾಟ್ ಅಂತ ಅಂತಾರಲ್ಲ, ಕಾಟ್ ಹಾಕಿ ನೆಕ್ಸ್ಟ್ ಪಕ್ಕದಲ್ಲಿ ಕರೆಕ್ಟ್ ಆನ್ಸರ್ನ ಬರೆಯುವಂತಹ ಅಭ್ಯಾಸವನ್ನು ಮಕ್ಕಳು ಮಾಡ್ಕೋಬೇಕು. ಆದಷ್ಟು ತಪ್ಪು ಇಲ್ಲದೆ ಇರೋ ರೀತಿ ನೀವು ಪರ್ಫೆಕ್ಟಾಗಿ ಓದ್ಕೊಂಡು ಅಥವಾ ನೋಟ್ಸ್ ಬರೀಬೇಕಾದ್ರೆ ಕರೆಕ್ಟಾಗಿ ಬೋರ್ಡ್ ನೋಡಿಕೊಂಡು ಬರೆಯುವಂತಹ ಅಭ್ಯಾಸವನ್ನು ಕಲ್ಟಿವೇಟ್ ಮಾಡಿಕೊಂಡ್ರೆ ನಿಮಗೂ ಕೂಡ ಆ ಅಭ್ಯಾಸ ಆಗುತ್ತೆ. ಪೇರೆಂಟ್ಸ್ ನೋಡ್ತಾ ಇರುವಂಥ ಪೇರೆಂಟ್ಸ್ ನಿಮ್ಮ ಮಕ್ಕಳಿಗೆ ಗೈಡೆನ್ಸ್ ಕೊಡಿ.
ಸೊ that ಅವರು ಕೂಡ ಒಂದು ಒಳ್ಳೆಯ ಅಭ್ಯಾಸ ಆಗುತ್ತೆ ಹಾಗೂ ಟೆಸ್ಟ್ಗಳಲ್ಲಿ, ಎಕ್ಸಾಮ್ಗಳಲ್ಲಿ ಮಾರ್ಕ್ಸ್ ಕಳ್ಕೊಳ್ಳೋದು ಅವಾಯ್ಡ್ ಆಗುತ್ತೆ. ಒಳ್ಳೆ ಒಪಿನಿಯನ್ ಕೂಡ ಟೀಚರ್ಸ್ ಬರುತ್ತೆ.
ಸೊ ಆಲ್ಮೋಸ್ಟ್ ನೈಟ್ ಆಗ್ತಾ ಬಂತು. ಈವ್ನಿಂಗ್ ವ್ಲಾಗ್ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದು. ನನ್ನ ಮಗು ಓದ್ತಾ ಇದೆ. ರೆಗ್ಯುಲರ್ಲಿ ಅವನಿಗೆ ಓದಿಸೋದು ನನ್ನ ರೂಟೀನ್. ನಾವು ಏನೇ ಟ್ಯೂಷನಿಗೆ ಕಳಿಸಿದ್ರು ಕೂಡ, ಬಟ್ ನಾನು ನನ್ನ ಮಗನ ಟ್ಯೂಷನಿಗೆ ಕಳಿಸ್ತಾ ಇಲ್ಲ. ಆ್ಯಸ್ ಎ ಟೀಚರ್ ನನಗೆ ಟ್ಯೂಷನ್ ಕಳಿಸುವಂತಹ ಅಗತ್ಯ ಇಲ್ಲ. ಬಟ್ ಟೀಚರ್ ಆಗಿರಲೇಬೇಕು ಅಂತಲ್ಲ. ಎಷ್ಟು ಜನ they adopt private tuitions. ಟ್ಯೂಷನ್ಸಿಗೆ ಕಳಿಸಿದ್ರು ಕೂಡ ಎಂಥ ರೆಪ್ಯೂಟೆಡ್ ಟ್ಯೂಷನ್ಸ್ ಆಗಿರ್ಬೋದು, reputed institutions, that means schools ಆಗಿರ್ಬೋದು, parents they must take care of the education of their kids ಅಂತಲೇ ಹೇಳ್ತೀನಿ. ಅವರು ಸೂಪರ್ವಿಷನ್ ತಗೊಂಡು ಮಕ್ಕಳಿಗೆ ಓದಿಸ್ಲೇಬೇಕು. ಇಲ್ಲದ್ರೆ ಅವ್ರಿಗೆ ಎಂತಹ ಎಜುಕೇಷನ್ ಸಿಕ್ಕರೂ ಕೂಡ ಅವರಿಗೆ ಸಕ್ಸಸ್ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ವೀಡಿಯೋ ನಾನು ಖಂಡಿತವಾಗಿಯೂ ಮಾಡಿ ತೋರಿಸ್ತೀನಿ. ಸ್ವಲ್ಪ ನನಗೆ ಹೆಕ್ಟಿಕ್ ಇದೆ ಶೆಡ್ಯೂಲ್, ಸೊ ನನಗೆ ಅದ್ರ ಬಗ್ಗೆ ಡೀಟೇಲಾಗಿ ಸಪ್ರೇಟಾಗಿ ವೀಡಿಯೋ ಮಾಡಬೇಕು ಅಂತಲೇ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಮಗ ಓದ್ಕೋತಾ ಇದ್ದಾನೆ. Completed with the history and civics. You can say hi in this.
Hi.
Yes. ಆದಷ್ಟು ಸ್ಕ್ರೀನ್ ಟೈಮಿಂಗ್ ಏನಿದೆ ಅದನ್ನು ಯಾರೂ ಮಾಡಿಸ್ಬೇಡಿ. ನನ್ನ ಮಗ ಮೊಬೈಲ್ ನೋಡೋದಿಲ್ಲ ಅಂತ ಏನಲ್ಲ, he is mobile viewer ಖಂಡಿತವಾಗಿ, ಬಟ್ not addicted. Addiction ಆಗಿಲ್ಲ. ನಮ್ಮನೆ ಯಾವ ಮಕ್ಕಳು ಮೊಬೈಲ್ಗೆ ಅಡಿಕ್ಷನ್ ಆಗಿಲ್ಲ ಖಂಡಿತವಾಗಿಯೂ. ಮೊಬೈಲ್ ನೋಡ್ತಾರೆ, ಇಲ್ಲ ಅಂತಲ್ಲ, ಎಲ್ಲರ ಮನೇಲೂ ಮಕ್ಕಳು ಮೊಬೈಲ್ ನೋಡುವಂತಹ ಒಂದು ಅಭ್ಯಾಸ ಇದ್ದೇ ಇರುತ್ತೆ. ಬಟ್ ಅದೇ ಓವರ್ ಆಗಬಾರ್ದು, ಅಡಿಕ್ಷನ್ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಸೊ ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ ಮತ್ತೆ ಏನೇನಾಗುತ್ತೆ ಅಂತ ನನಗೂ ಇನ್ನೂ ಐಡಿಯಾ ಇಲ್ಲ. ಸೊ ಇದು ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. Be with me, this Lekha Priya's multipurpose channel. ಅಲ್ಲಿವರೆಗೂ ಈಗ nearly nine o'clock mummy T V show ನೋಡ್ತಾ ಇದ್ದಾರೆ ಜೀ ಕನ್ನಡದಲ್ಲಿ. ಯಾವ್ದು ಬರ್ತಾ ಇದೆ ಅಶು? ಲಕ್ಷ್ಮೀ ನಿವಾಸ I think. ಈಗ ಲಕ್ಷ್ಮೀ ನಿವಾಸ ಬರ್ತಾ ಇದೆ. She is watching. ನನಗೆ ಸೀರಿಯಲ್ಸ್ ಎಲ್ಲ ನೋಡುವಂಥ ಕ್ರೇಜ್ ಅಷ್ಟೊಂದಿಲ್ಲ. ಸೊ ನಾನೀಗ ಇವನು ಸ್ವಲ್ಪ ಓದಿಸಿ ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಮತ್ತು ಈಗಲೇ ಕಂಟಿನ್ಯೂ ಮಾಡ್ಬೋದು, ಇಲ್ಲದ್ರೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀವಿ. Until then good morning. This is the next day. ನಿನ್ನೆ ಈವ್ನಿಂಗ್ ಸ್ಟಾರ್ಟ್ ಆಗಿರುವಂತಹ ಈ ವ್ಲಾಗ್ ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಇದೀಗ ತಾನೇ ಮಗನಿಗೆ ಸ್ಕೂಲ್ ಬಸ್ಸಲ್ಲಿ ನಾನು ಜಸ್ಟ್ ಹತ್ತಿಸಿ ಕಳಿಸಿ ಬಂದಿದ್ದಾಯಿತು. ಈಗ ಮೇಲ್ಗಡೆ ಮನೆಗೆ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಬಟ್ಟೆಗಳನ್ನು ನಾನು ವಾಶ್ ಮಾಡಿ ಅದನ್ನ ಒಣಗಿ ಹಾಕಿದ್ದೆ. ನೆಕ್ಸ್ಟ್ ಡೇ ಅಂದರೆ ಈವ್ನಿಂಗ್ ಒಣಗಿ ಹಾಕಿದ್ದೆ. ಸ್ವಲ್ಪ ವಿಂಟರ್ ಇದೆಯಲ್ವಾ, ಒಣಗೋದು ಡ್ರೈ ಆಗೋದು ಕಷ್ಟ ಬಟ್ಟೆಗಳು. ನೆಕ್ಸ್ಟ್ ಡೇ ಬಂದು ಈಗ ಬಟ್ಟೆಗಳನ್ನೆಲ್ಲ ಒಳಗಡೆ ಹಾಕಿದ್ದೀನಿ. ಐರನ್ನಿಗೆ ಕೊಡಬೇಕು ಅಂತ ಐರನ್ ಆಂಟಿಗೆ ಹೇಳಿ ಬಂದಿದ್ದೀನಿ. ಬ ಮೋಸ್ಟ್ ಪ್ರಾಬ್ಲಿ ಅವಳು ಅವ್ರು ಬಂದು ಆಫ್ಟರ್ನೂನ್ ಬಂದು ಇಸ್ಕೊಂಡು ಹೋಗ್ತಾರೆ.
ಸೊ ಇಲ್ಲಿ ಇನ್ನೇನು ಕೆಲಸ ಇಲ್ಲ, ನನ್ನ ಹಸ್ಬೆಂಡ್ ಬೇರೆ ಊರಲ್ಲಿಲ್ಲ. ಸೊ ಇಲ್ಲಿ ಕೆಲಸ ಎಲ್ಲ, ಬ್ರೇಕ್ಫಾಸ್ಟ್ ಮಾಡೋದು ಏನಿಲ್ಲ. ಈಗ ಕೆಳಗಡೆ ಹೋಗ್ತಾ ಇದ್ದೀನಿ. ಕೆಳಗಡೆ ಇವತ್ತು ಮನೇಲಿ ಪೀಸ್ ಪಲಾವ್ ಮಾಡಿದ್ದಾರೆ. ತುಂಬ ಸಖತ್ತಾಗಿ ಸ್ಪೈಸಿಯಾಗಿ ಮಾಡಿದ್ದಾರೆ ಮಮ್ಮಿ. ಅದನ್ನ ಹೋಗಿ ಟೇಸ್ಟ್ ಮಾಡ್ತೀನಿ. ಇದ್ರ ಜೊತೆಲಿ, ಈ ಡೈಲಿ ವ್ಲಾಗ್ ಜೊತೆಲಿ ನಿಮ್ಮ ಜೊತೆಲಿ ಒಂದು ಸೂಪರ್ಬ್ ಆಗಿರುವಂತಹ ಹೇರ್ ಡೈ ಕೂಡ ಶೇರ್ ಮಾಡ್ಕೊಳ್ತೀನಿ. ಎಲ್ಲೂ ಹೋಗ್ಬೇಡಿ, ನನ್ನ ಜೊತೆಲೇ ಇರಿ. ಸೊ ಬನ್ನಿ ಹಾಗಾದರೆ ಈ ಈಸಿಯಾಗಿ ಮಾಡ್ಕೊಳ್ಳೋಂತಹ ಇನ್ಸ್ಟೆಂಟ್ ಹೇರ್ ಡೈನ ಯಾವ ರೀತಿ ಮಾಡ್ಕೋಬೇಕು ಮನೇಲಿ ಸಿಗುವಂತಹ ವಸ್ತುಗಳಿಂದ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರೋದು ಅಲೋವೆರಾ ಜೆಲ್ ಒಂದು ಅರ್ಧ ಸ್ಪೂನ್. ನಿಮ್ಮ ಹೇರ್ ಲೆಂತ್ ನೋಡಿಕೊಂಡು ಹಾಕ್ಕೊಳ್ಳಿ. ನನ್ನ ಹೇರ್ ಲೆಂತ್ ನಿಮಗೆ ಗೊತ್ತು, ಲಾಂಗ್ ಇದೆ, ನನಗೆ ಒಂದು ಸ್ಪೂನಷ್ಟು ಬೇಕು. I insist to use white colour aloe vera gel. Next ಇದಕ್ಕೆ ನಾನು ಹೋಮ್ ಮೇಡ್ ರೋಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ಪೂನ್, ಎರಡು ಸ್ಪೂನ್, ಮೂರು ಸ್ಪೂನ್. ಇದನ್ನ ನಾನು ಮನೇಲೇ ಮಾಡ್ಕೊಂಡಿದ್ದು. ಮಾಡ್ಕೊಂಡು ಹೋಗಿ ಒಂದು ಟೂ ಮಂತ್ಸ್ ಆಗ್ತಾ ಬಂದಿದೆ, ಏನೇನೂ ಆಗಿಲ್ಲ. ನನ್ನ ಚಾನಲ್ಗೆ ಬೇಕಾದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ಹೋಗಿ ನೋಡಿ. ತುಂಬಾ ಮನಿ ಸೇವ್ ಆಗುತ್ತೆ ಹಾಗೂ ಅಷ್ಟೇ ಹೆಲ್ದಿ ಕೂಡ. ಯಾವುದೇ ರೀತಿಯ ಒಂದು ಮಿಶ್ರಣ ಇದರಲ್ಲಿ ಇರಲ್ಲ. ತುಂಬ ಫ್ರೆಶ್ ಆಗಿರುವಂತಹ ರೋಸ್ ವಾಟರ್, ಏನೂ ಆಗಲ್ಲ ಫ್ರೆಂಡ್ಸ್, ತುಂಬ ಫ್ರೆಶ್ ಆಗಿದೆ. ಬ್ಯಾಡ್ ಸ್ಮೆಲ್ ಅದು ಇದು ಏನೂ ಬಂದಿಲ್ಲ, ಅಷ್ಟು ಚೆನ್ನಾಗಿದೆ. Next, the main ingredient of this recipe is coffee powder. ನಾನು ಯೂಸ್ ಮಾಡ್ತಿರೋದು ಕಾಫಿ ಬೀಜದ ಪೌಡರ್, ಇನ್ಸ್ಟೆಂಟ್ ಕಾಫಿ ಪೌಡರ್ ಅಲ್ಲ. ನೋಡಿ, ಒಂದು ಸ್ಪೂನ್, ಎರಡು ಸ್ಪೂನ್. ಯಾಕೆ ಅಂತ ನಿಮಗೆ ನಾನು ಇದ್ರ ಬಗ್ಗೆ ಹೇಳ್ತಾ ನಾನೇನು ಎಕ್ಸ್ಪ್ಲೇನ್ ಮಾಡ್ತೀನಲ್ಲ ಆವಾಗ ಹೇಳ್ತೀನಿ. ಈಗಾಗಲೇ ಎಂಟದಲ್ಲಿ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ, ಇನ್ನು ಡೀಟೇಲಾಗಿ ಹೇಳ್ತೀನಿ. ಎರಡು ಸ್ಪೂನಷ್ಟು ಕಾಫಿ ಪೌಡರ್, ಹೇರ್ ಲೆಂತ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇನ್ನೊಂದು ಸ್ವಲ್ಪ ಅರ್ಧ ಸ್ಪೂನ್ ಹಾಕೋತೀನಿ. ಈಗ ಇದನ್ನು ನನ್ನ ಮಮ್ಮಿಗೆ ಕಾಫಿ ಕೂಡ ಮಾಡಿಕೊಡ್ತೀನಿ. ಇನ್ನೊಂದು ಇಂಗ್ರೀಡಿಯೆಂಟ್, ಇದು ಆಪ್ಷನಲ್, ವಿಟಮಿನ್ ಇ ಕ್ಯಾಪ್ಸೂಲ್. ನಿಮ್ಮ ಮನೇಲಿದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಇದು ಆಪ್ಷನಲ್, ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲದ್ರೆ ಆಪ್ಷನಲ್. ಓಕೆ, ಹ್ಞೂ ಎಸ್ ಆಯಿತು. ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು ಇದೆಲ್ಲವನ್ನು.
ಕಾಫಿ ಪೌಡರ್ನ ಯಾಕೆ ಹಾಕ್ಕೊಂಡೆ ಅಂದರೆ, ಕಾಫಿ ಬೀಜದ ಪೌಡರ್, ಇನ್ಸ್ಟೆಂಟ್ ಕಾಫಿ ಪೌಡರ್ ಬೇಡ ಅಂತ ಅನ್ಕೋತೀನಿ. ಇಲ್ಲ ನಮ್ಮ ಮನೆಯಲ್ಲಿ ಕಾಫಿ ಬೀಜದ ಪೌಡರ್ ಇಲ್ಲ ಮೇಡಮ್ ಅಂತ ಅನ್ನೋರು ಏನು ಮಾಡೋಕ್ಕಾಗಲ್ಲ, ಇನ್ಸ್ಟೆಂಟ್ ಕಾಫಿ ಪೌಡರೇ ಹಾಕ್ಕೊಳ್ಳಿ. ಬಟ್ ಇದು ತುಂಬ ಒಳ್ಳೆಯದು, ಅದಕ್ಕಿಂತ ಕಂಪೇರ್ ಟು that ಇದು ತುಂಬ ಒಳ್ಳೆಯದು, ಇನ್ನೂ ಚೆನ್ನಾಗಿ ಜಾಸ್ತಿ ಕೆಲಸ ಮಾಡುತ್ತಿದ್ದು. ಎಸ್, ರೆಡಿಯಾಗಿ ಹೋಯಿತು ನನ್ನ ಇನ್ಸ್ಟೆಂಟ್ ಹೇರ್ ಡೈ. ಇನ್ನು ಒಂದು ಟೂ ಟು ತ್ರೀ ಮಿನಿಟ್ಸ್ ಸ್ವಲ್ಪ ಹಾಗೆ ಬಿಟ್ಬಿಡಿ, ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಲಿ. ಅದಾದಮೇಲೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಮಮ್ಮಿಗೆ ನಾನು ಬಿಸಿ ಬಿಸಿಯಾಗಿ ಕಾಫಿ ಬೀಜದ ಪೌಡರಿಂದ ಫಿಲ್ಟರ್ ಕಾಫಿ ಮಾಡಿಕೊಟ್ಬಿಡ್ತೀನಿ. ನಾವು ಫಿಲ್ಟರ್ ಕಾಫಿಗೆ ಏನು ಯೂಸ್ ಮಾಡ್ತೀವಲ್ಲ ಆ ಒಂದು ಕಾಫಿ ಪೌಡರ್, ಓಕೆನಾ? ಅರ್ಥ ಆಯ್ತಾ? ಸೊ ಮತ್ತೆ ಬಂದು ಕಾಣ್ತೀನಿ, ಎಲ್ಲೂ ಹೋಗ್ಬೇಡಿ, ಹಾಗೆ ಇರಿ. ಮತ್ತೆ ಬಂದು ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ. Don't forget to subscribe. This is Lekha Priya's multipurpose channel. ಮತ್ತೆ ಬಂದು ಕಾಣ್ತೀನಿ.
ನೋಡ್ಕೊಂಬಂದ್ರಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಈ ಒಂದು ಒಂದು ಹೇರ್ ಡೈ ನಾನು ಏನು ಮಾಡಿ ತೋರಿಸ್ತಾ ಇದ್ದೀನಿ, ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಕೊಂಡ್ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಟ್ಟು ನಿಮಗೆ ನಿಜವಾಗಿ ರಿಸಲ್ಟ್ ಸಿಗುತ್ತೆ. ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ.
ಎಸ್, ಇದನ್ನ ಹಚ್ಕೋಬೇಕಾದ್ರೆ ತಲೆಗೆ ಎಣ್ಣೆ ನೀವು ಹಚ್ಚಿರಬಾರ್ದು. ಡ್ರೈ ಹೇರ್ಗೆ ಈ ಒಂದು ಹೇರ್ ಡೈ ಹಚ್ಕೊಂಡ್ರೆ ಇದ್ರ ರಿಸಲ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಹಾಕ್ಕೊಂಡಿರುವಂತಹ ಕಾಫಿ ಬೀಜದ ಪೌಡರ್, ಅಲೋವೆರಾ ಜೆಲ್ ಹಾಗೂ ರೋಸ್ ವಾಟರ್ ಹೋಮ್ ಮೇಡ್ ನೀವು ನೋಡಿದ್ರಿ. ಇದು ಮೂರರ ಮಿಶ್ರಣ ಕೂದಲಿಗೆ ಟಿಂಟ್ ಕೊಡುವಂತಹ ಕೆಪಾಸಿಟಿ ಅಷ್ಟೇ ಅಲ್ಲ, ಇದನ್ನ ಹಚ್ಕೊಳ್ಳೋದ್ರಿಂದ ಕೂದಲಿಗೆ ಪೋಷಣೆ ಕೂಡ ಸಿಗುತ್ತೆ, ಟಿಂಟ್ ಕಲರ್ ಸಿಗುತ್ತೆ. ನಿಮಗೆ ಎವರ್ ಲಾಸ್ಟಿಂಗ್ ಕಲರ್ ತಕ್ಷಣಕ್ಕೆ ಬದಲಾಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಮಗೆ ಇದು ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ಸಿಗಬೇಕು ಅಂದರೆ ವಾರಕ್ಕೆ ಎರಡು ಸರಿ ಮೂರು ಸರಿ ನೀವು ಕಂಟಿನ್ಯೂಸ್ ಆಗಿ ಹಚ್ಕೊಂಡ್ರೆ ಬಿಳಿ ಕೂದಲಿನ ಸಮಸ್ಯೆ ಇರೋದೇ ಇಲ್ಲ, ಕೂದಲು ಉದುರುವ ಸಮಸ್ಯೆ ಇರಲ್ಲ. ಹಾಗೂ ಕೂದಲಲ್ಲಿ ಒಂದು ರೀತಿ ಪ್ಯಾಚ್ ಪ್ಯಾಚ್ ಆಗಿರುತ್ತಲ್ಲ ಆ ಸಮಸ್ಯೆ ಕೂಡ ಇರಲ್ಲ. ಕೂದಲಿ that means ಬುಡದಲ್ಲಿ ಒಂದು ರೀತಿ ಉರಿ ಉರಿ ಆಗ್ತಿರುತ್ತೆ, ಎಕ್ಸಸ್ ಆಫ್ ಹೀಟ್ ಅಂತ ಅನ್ಕೋತೀವಿ, ಬಟ್ ಅಂತಹ ಸಮಸ್ಯೆ ಇಲ್ಲ. ಅಲೋವೆರಾ ಜೆಲ್ ಹಾಗೂ ರೋಸ್ ವಾಟರ್ ಹಾಕೊಂಡು ಹಾಕ್ಕೊಂಡಿರೋದ್ರಿಂದ ಆ ಸಮಸ್ಯೆ ಎಲ್ಲ ದೂರ ಆಗುತ್ತೆ. ಮುಖ್ಯವಾಗಿ ಡ್ಯಾಂಡ್ರಫ್ ಸಮಸ್ಯೆ ಕೂಡ ದೂರ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ಹೇರ್ ಡೈ ಕೂದಲಿಗೆ ನರಿಷ್ಮೆಂಟ್ ಕೊಡೋದ್ರ ಜೊತೆಯಲ್ಲಿ ಬಿಳಿ ಕೂದಲಿನ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಇವತ್ತೇ ಇದನ್ನ ನೀವು ಯೂಸ್ ಮಾಡ್ತಾ ಹೋದರೆ ಖಂಡಿತವಾಗಿ ನಿಮಗೆ ಎವರ್ ಲಾಸ್ಟಿಂಗ್ ಹಾಗೂ ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಸಿಗೋದ್ರಲ್ಲಿ ಸಂಶಯವೇ ಇಲ್ಲ. ಇದನ್ನ ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ. ಇದನ್ನ ಹಚ್ಕೊಂಡು ಟೂ ಟು ತ್ರೀ ಅವರ್ಸ್ ಬಿಟ್ಟು ನೀವು ವಾಶ್ ಮಾಡಿಕೊಂಡು ರಿಸಲ್ಟ್ ನೋಡಿ.
ಇವತ್ತಿನ ನನ್ನ ವ್ಲಾಗ್ ಹೇಗನ್ನಿಸ್ತು, ಜೊತೆಲಿ ಈ ಹೇರ್ ಡೈ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಈ ರೀತಿ ಮಾಡಿದ್ರೆ ವೀಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಓಕೆ, ನನ್ನ ಚಾನೆಲ್ ಹಾಗೂ ನನ್ನ ತಂಗಿ ಗಾಯನ ಪ್ರಿಯ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.
ಅಪ್ಲೈ ಮಾಡೋದು ಕೂಡ ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟೆ. ಆ್ಯಸ್ I told you, ಒಂದು ಟು ಟು ತ್ರೀ ಅವರ್ಸ್ ಬಿಟ್ಕೊಂಡ್ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ರಿಸಲ್ಟ್ ಕಾಣುತ್ತೆ. ನೀವು ರಾತ್ರಿ ಬೇಕಾದರೆ ಹಚ್ಕೊಂಡು ಬೆಳಗ್ಗೂ ಕೂಡ ಹೇರ್ ವಾಶ್ ಮಾಡ್ಕೋಬೋದು, ನಿಮಗೆ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ವಾರಕ್ಕೆ ಎರಡರಿಂದ ಮೂರು ಸರಿ ಇದನ್ನ ಹಚ್ಕೊಂಬಿಡಿ, ನಿಮಗೆ ಡ್ರಾಸ್ಟಿಕಲಿ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಬಿಳಿ ಕೂದಲಿನ ಸಮಸ್ಯೆ ಖಂಡಿತವಾಗಿಯೂ ಇರಲ್ಲ. ನಾನು ಈಗಾಗಲೇ ಹಚ್ಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ, ನಿಮಗೆ ರಿಸಲ್ಟ್ ನೋಡಿ. ನನಗಂತೂ ಬಿಳಿ ಕೂದಲಿಲ್ಲ, ಸೊ ನಿಮಗೆ ರಿಸಲ್ಟ್ ನಾನು ತೋರ್ಸೋಕ್ಕಾಗಲ್ಲ. ಬಟ್ ಕೂದಲಂತೂ ಶೈನಿ ಆಗಿದೆ, ಹೆಲ್ದಿ ಆಗಿದೆ ನೋಡಿ. You can see, ತುಂಬ ಚೆನ್ನಾಗಾಗಿದೆ ನನ್ನ ಕೂದಲು. ಸೊ ಇವತ್ತೇ ನೀವು ಇದನ್ನ ಟ್ರೈ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಪ್ರೀತಿಯ ಕಾಮೆಂಟ್ಸ್ಗೆ ನಾನು ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ ಹೊಸ ಕಾನ್ಸೆಪ್ಟ್ನೊಂದಿಗೆ ಅಂತ ಹೇಳ್ತಾ ಸ್ವಲ್ಪ ವಿಭಿನ್ನವಾಗಿರುವಂಥ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಟಚ್ ವುಡ್ ಏನಾಗುತ್ತೆ ಅಂತ ಗೊತ್ತಿಲ್ಲ, ಅದೇನು ಹೇಗೆ ಅಂತ ನೋಡೋಣ. ಸ್ಟಾರ್ಟ್ ಮಾಡ್ತೀನಿ, ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದನ್ನ ಕಂಟಿನ್ಯೂ ಮಾಡೋದು ಬಿಡೋದು. ಹೋಪ್ ಫಾರ್ ಗುಡ್. ಅದನ್ನ ಈಗಲೇ ಹೇಳಲ್ಲ ಏನು ಅಂತ, ನಿಮಗೆ ಸರ್ಪ್ರೈಸ್ ಆಗಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತೀನಿ. ಬಟ್ ಈಗಲೇ ಅಲ್ಲ, in the coming days, coming episodes. ಅಲ್ಲಿವರೆಗೂ you all take care, family first, all the other next. ಚಳಿಗಾಲ, ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಯನ್ನು ನೀವು ಕಾಪಾಡ್ಕೊಳ್ಳಿ, ಪುಟ್ಟ ಮಕ್ಕಳನ್ನು ಕಾಪಾಡ್ಕೊಳ್ಳಿ, ಸೀನಿಯರ್ ಸಿಟಿಸನ್ಸ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ you all take care, love you all, bye.